ಹರಿಹರ ಬಿಜೆಪಿ ಶಾಸಕ ಬಿಪಿ ಹರೀಶ್ಗೆ ಬಂಧನದ ಭೀತಿ ಎದುರಾಗಿದೆ. davangere sp uma prashanth ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆಯ ಹಿನ್ನೆಲೆ ಸಂಕಷ್ಟ ಎದುರಾಗಿದೆ. ಶಾಸಕರ ಮೇಲೆ ಸ್ವತಃ sp uma prashanth ಅವರು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಸೆಪ್ಟೆಂಬರ್ ಎರಡರಂದು ದಾವಣಗೆರೆ ನಗರದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ sp uma prashanth ಬಗ್ಗೆ ಅವಹೇಳನಕಾರಿಯಾದಂತಹ ಪದ ಬಳಸಿದ್ದಾರೆ. sp uma prashanth ಶಾಸಕರಿಗೆ ಬೆಲೆಯೇ ಕೊಡೋದಿಲ್ಲ. ಶಾಸಕರು ಸಭೆಯಲ್ಲಿ ಇದ್ರೆ ಮುಖ ತಿರುಗಿಸಿ ಕೂರ್ತಾರೆ. ಗಂಟಗಟ್ಟಲೆ ಶಾಮನೂರು ಮನೆಯ ಬಾಗಿಲನ್ನ ನಾಯಿಯ ರೀತಿ ಕಾಯ್ತಾರೆ. ಎಸ್ಪಿ ಶಾಮನೂರು ಕುಟುಂಬದ ಪೊಮೆರಿಯನ್ ನಾಯಿಯಂತೆ ವರ್ತಿಸ್ತಾರೆ. ಇವರಿಗೆ ಅಧಿಕಾರದಲ್ಲಿರುವವರು ಮಾತ್ರ ಮುಖ್ಯವಾಗಿ ಕಾಣ್ತಾರೆ ಅನ್ಸತ್ತೆ. ಎಲ್ಲಾ ಜನಪ್ರತಿನಿಧಿಗಳನ್ನ ಸಾಮಾನ್ಯವಾಗಿ ಕಾಣುವಂತಹ, ಅಂದ್ರೆ ಸಮಾನವಾಗಿ ಕಾಣುವಂತಹ ತಾತ್ಕಾಲಿಕ ಅನ್ನೋದನ್ನ ಎಸ್ಪಿ ಅರ್ಥಕೊಳ್ಬೇಕು. ಹೀಗಂತ ಹರಿಹರ ಬಿಜೆಪಿ ಶಾಸಕ bp harish ಅವರು ಟೀಕಿಸಿದ್ದಾರೆ. ಇನ್ನು ಈ ಸಂಬಂಧ sp uma prashanth ನೀಡಿದಂತಹ ದೂರಿನ ಮೇರೆಗೆ ಕೆಟಿಜೆ ನಗರದಂತ ನಗರದ ಪೊಲೀಸ್ ಠಾಣೆಯಲ್ಲಿ ವಿವಿಧ ಸೆಕ್ಷನ್ಗಳ ಅಡಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಎಪ್ಪತ್ತೊಂಬತ್ತು ಮಹಿಳೆಯ ಮಾನಕ್ಕೆ ಕುಂದುಂಟು ಮಾಡುವುದು ಹಾಗೂ ಸೆಕ್ಷನ್ ನೂರ ಮೂವತ್ತೆರಡು ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದಂತಹ ಅಡಿಯಲ್ಲಿ ಎಫ್ಐಆರ್ ಅನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಇನ್ನು ಎಫ್ಐಆರ್ ದಾಖಲಾದ ತಕ್ಷಣವೇ ದಾವಣಗೆರೆಯ ವಿಶ್ವೇಶ್ವರಯ್ಯ ಪಾರ್ಕ್ ಬಳಿಯ ಶಾಸಕರ ನಿವಾಸಕ್ಕೆ ಪೊಲೀಸರು ಎಂಟ್ರಿ ಕೊಟ್ಟಿದ್ರು. ಕೆಟಿಜೆ ನಗರ ಠಾಣೆಯ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ಹತ್ತಕ್ಕೂ ಹೆಚ್ಚು ಪೊಲೀಸರು ವಿಚಾರಣೆಗಾಗಿ ಹೋಗಿದ್ದಾರೆ. ಆದ್ರೆ bp harish ಬೆಂಗಳೂರು ಪ್ರವಾಸದಲ್ಲಿದ್ದಂತಹ ಕಾರಣ ಕುಟುಂಬಸ್ಥರಿಂದಲೇ ಕೆಲ ಮಾಹಿತಿಯನ್ನ ಸಂಗ್ರಹಿಸಿಕೊಂಡಿದ್ದಾರೆ. ಬಳಿಕ ಸೆಪ್ಟೆಂಬರ್ ನಾಲ್ಕರಂದು ವಿಚಾರಣೆಗೆ ಬರಲು ಶಾಸಕರಿಗೆ ತಿಳಿಸುವಂತೆ ಸೂಚಿಸಿ ವಾಪಸ್ಸಾಗಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.